Welcome to my channel. ಮೊಲ ಮತ್ತು ಆಮೆಯ ಕತೆ. ಬಹಳ ವರ್ಷಗಳ ಹಿಂದೆ ಒಮ್ಮೆ ಹಚ್ಚ ಹಸಿರಿನ ಕಾಡಿನಲ್ಲಿ ಹೆಮ್ಮೆಯ ಮೊಲ ಮತ್ತು ವಿನಮ್ರ ಆಮೆ ತಮ್ಮ ತಮ್ಮ ವೇಗದ ಬಗ್ಗೆ ಸಂಭಾಷಣೆ ನಡೆಸುತ್ತಿದ್ದರು. ಮೊಲಕ್ಕೆ ತನ್ನ ವೇಗದ ಓಟದ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಇದರಿಂದಾಗಿ ಅದು ನಿಧಾನವಾಗಿ ಚಲಿಸುವ ಆಮೆಯನ್ನು ಗೇಲಿ ಮಾಡುತ್ತಿತ್ತು. ಒಮ್ಮೆ ಆಮೆಯನ್ನು ಗೇಲಿ ಮಾಡಲು ಓಟದ ಸ್ಪರ್ಧೆಗೆ ಕೇಳಿದಾಗ ಆಮೆ ಕೂಡ ಓಟದ ಸ್ಪರ್ಧೆಗೆ ಸಿದ್ಧವಾಯಿತು. ವಿನೋದದಿಂದ ಆಮೆ ಒಪ್ಪಿಕೊಂಡಿತು ಮತ್ತು ಅವರು ಓಟದ ದಿನಾಂಕವನ್ನು ನಿಗದಿಪಡಿಸಿದರು. ಓಟದ ದಿನದಂದು ಸುತ್ತಮುತ್ತಲಿನ ಪ್ರಾಣಿಗಳು ವೀಕ್ಷಿಸಲು ಜಮಾಯಿಸಿದ್ದರು. ತನ್ನ ಗೆಲುವಿನ ವಿಶ್ವಾಸದಲ್ಲಿದ್ದ ಮೊಲವು ಮಿಂಚಿನ ವೇಗದಲ್ಲಿ ಧಾವಿಸಿತು. ಆದಾಗ್ಯೂ ಆಮೆ ನಿಧಾನವಾಗಿ ಮತ್ತು ಸ್ಥಿರವಾಗಿ ಪ್ರಾರಂಭಿಸಿತು. ಮೊಲವು ಅರ್ಧ ದಾರಿಯ ಸಮೀಪಕ್ಕೆ ಬರುತ್ತಿದ್ದಂತೆ ಹಿಂತಿರುಗಿ ನೋಡಿದನು ಮತ್ತು ಆಮೆಯು ತುಂಬ ಹಿಂದೆ ಬಿದ್ದಿರುವುದನ್ನು ನೋಡಿದನು. ತನ್ನ ಗೆಲುವಿನ ಖಾತ್ರಿಯನ್ನು ಅನುಭವಿಸಿದ ಮೊಲವು ನೆರಳಿನ ಮರದ ಕೆಳಗೆ ಮಲಗಲು ನಿರ್ಧರಿಸಿತು. ಏತನ್ಮಧ್ಯೆ ಆಮೆ ತನ್ನ ಸ್ಥಿರವಾದ ವೇಗವನ್ನು ಮುಂದುವರೆಸಿತು. ಎಲ್ಲಿಯೂ ನಿಲ್ಲುವುದಿಲ್ಲ, ನಿಧಾನವಾಗಿ ಸಾಗುತ್ತಲೇ ಇತ್ತು. ಮಲಗಿದ್ದ ಮೊಲವನ್ನು ದಾಟಿ ಮುಂದೆ ಸಾಗುತ್ತಲೇ ಇತ್ತು. ಮೊಲಕ್ಕೆ ಗಾಢವಾಗಿ ನಿದ್ದೆ ಹತ್ತಿತ್ತು. ಮೊಲವು ಎಚ್ಚರಗೊಂಡಾಗ ಅಂತಿಮ ಗೆರೆಯನ್ನು ಸಮೀಪಿಸುತ್ತಿರುವ ಆಮೆಯನ್ನು ನೋಡಿ ಆಘಾತಕ್ಕೊಳಗಾಯಿತು. ಭಯಭೀತನಾಗಿ ಮೊಲವು ತನ್ನ ಎಲ್ಲ ಶಕ್ತಿಯಿಂದ ಓಡಿತು. ಆದರೆ ತುಂಬ ತಡವಾಗಿತ್ತು. ಮೊಲಕ್ಕಿಂತ ಸ್ವಲ್ಪ ಮೊದಲು ಆಮೆ ಅಂತಿಮ ಗೆರೆಯನ್ನು ದಾಟಿತು. ಹಠ ಮತ್ತು ಪರಿಶ್ರಮವು ದುರಹಂಕಾರ ಮತ್ತು ಆತುರವನ್ನು ಜಯಿಸಬಲ್ಲದು ಎಂದು ಸಾಬೀತುಪಡಿಸಿದ ಆಮೆಗೆ ಕಾಡಿನ ಎಲ್ಲ ಪ್ರಾಣಿಗಳು ಹುರಿದುಂಬಿಸಿದವು. ಮೊಲವು ಆರಂಭದಲ್ಲಿ ಅವಮಾನಿತವಾಗಿದ್ದರೂ ನಮ್ರತೆ ಮತ್ತು ಸ್ಥಿರ ಪ್ರಯತ್ನದ ಪ್ರಾಮುಖ್ಯತೆಯ ಬಗ್ಗೆ ಅಮೂಲ್ಯವಾದ ಪಾಠವನ್ನು ಕಲಿತಿದೆ. ಆ ದಿನದಿಂದ ಮೊಲವು ಯಾರನ್ನೂ ಕೂಡ ಹಂಗಿಸಿ ಮಾತನಾಡಲಿಲ್ಲ.
ಮೊಲ ಪಶ್ಚಾತ್ತಾಪಪಟ್ಟಿತು ಮತ್ತು ಅವನು ಎಂದಿಗೂ ತನ್ನ ವೇಗದ ಬಗ್ಗೆ ಹೆಮ್ಮೆ ಪಡಬಾರದು ಎಂದು ಅರಿತುಕೊಂಡಿತು. ಈ ಘಟನೆಯು ಅವನಿಗೆ ಬಹಳ ಮುಖ್ಯವಾದ ಪಾಠವನ್ನು ಕಲಿಸಿತು. ಮೊಲ ಮತ್ತು ಆಮೆಯ ಕತೆ ನಮಗೆ ಬಹಳ ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ನಾವು ಎಂದಿಗೂ ಯಾವುದರ ಬಗ್ಗೆಯೂ ಹೆಮ್ಮೆ ಪಡಬಾರದು ಮತ್ತು ಜಂಬ ಕೊಚ್ಚಿಕೊಳ್ಳಬಾರದು ಹಾಗೂ ಯಾವಾಗಲೂ ನಮ್ಮ ಬಗ್ಗೆ ನಮ್ರವಾಗಿರಬೇಕು. ನಾವು ಎಂದಿಗೂ ಯಾರನ್ನೂ ಕೂಡ ಗೇಲಿ ಮಾಡಬಾರದು ಮತ್ತು ಅವರನ್ನು ಅಗೌರವಗೊಳಿಸಬಾರದು ಎಂದು ಈ ಕಥೆಯು ನಮಗೆ ಕಲಿಸುತ್ತದೆ. ಮೊಲ ಮತ್ತು ಆಮೆಯ ಕಥೆಯು ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. Thank you for watching. Don't forget to share and subscribe.